ನಮಸ್ಕಾರ, ಸೂಪರ್ ತ್ರೀಗೆ ಸ್ವಾಗತ. super three ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಸಮಸ್ಯೆಯನ್ನು ಆಲಿಸಿ ಆ ಸಮಸ್ಯೆಗೆ ಪರಿಹಾರ ಹುಡುಕುವಂಥ ಒಂದು ವಿನೂತನ ಪ್ರಯತ್ನ. ಇದರಲ್ಲಿ ನಾವು ಅನೇಕ ರೀತಿಯಲ್ಲಿ ಯಶಸ್ಸು ಕಂಡಿದ್ದೀವಿ. ನಾವು ಮೊನ್ನೆಗೆ ಒಂದು ವರ್ಷವನ್ನು ಪೂರೈಸಿದ್ವಿ. ಈ ಸಂದರ್ಭದಲ್ಲಿ ನೂರ ಐವತ್ತು ಇಂತಹ ಸುದ್ದಿಗಳ ಪೈಕಿ ನೂರ ಇಪ್ಪತ್ತು ಸುದ್ದಿಗಳಿಗೆ ಪರಿಪೂರ್ಣವಾದಂತಹ ಒಂದು ಪರಿಹಾರವನ್ನು ಒದಗಿಸಿಕೊಟ್ಟಿದ್ದೀವಿ. ಬನ್ನಿ ಇವತ್ತಿನ ಸ್ಟೋರಿ ನೋಡೋಣ. ಈ ಹೆದ್ದಾರಿಯಲ್ಲಿ ಮಿಸ್ ಆದರೆ ಖೇಲ್ ಖತಮ್, ನಾಟಕ್ ಬಂದ್. ಯಮಕೊಳ ಪಕ್ಕದಲ್ಲಿ ಸಾವಿನ ಸವಾರಿ, ಸ್ವಲ್ಪ ಯಾಮಾರಿದ್ರು ಜೀವ ಗೊಟಕ್ಕನ್ನತ್ತೆ. ಯಮಕೊಳ ಪಕ್ಕದಲ್ಲಿ ಸಾವಿನ ಸವಾರಿ, ಸ್ವಲ್ಪ ಯಾಮಾರಿದ್ರು ಕೂಡ ಜೀವ ಗೊಟಕ್ಕನ್ನಬಹುದು. ಈ ಹೆದ್ದಾರಿಯಲ್ಲಿ ಸ್ವಲ್ಪ ಮಿಸ್ ಆದರೆ ಖೇಲ್ ಖತಮ್, ನಾಟಕ್ ಬಂದ್. ಏನದು ಸ್ಟೋರಿ? ಅಫ್ಕೋರ್ಸ್ madikeri ಯ ಸ್ಟೋರಿ. ಏನದು? ಯಾರಿಗೆ ಸಮಸ್ಯೆ ಆಗ್ತಾ ಇದೆ? ಯಾರು ಜೀವ ಭಯದಲ್ಲಿ ಓಡಾಡ್ತಾ ಇದ್ದಾರೆ? ಅಲ್ಲಿ ಸ್ವಲ್ಪ ಯಾಮಾರಿದ್ರು ಯಮನ ಪಾದ ಸೇರೋದು ಗ್ಯಾರಂಟಿ ಅಂತೆ. ಅದು ನೂರಾರು ವಾಹನಗಳು ಸಂಚರಿಸುವ ಜಾಗ. ಆ ವಾಹನ ಶ್ರೀಮಂತ ಬಡವ ಜಾತಿ ಅಂತ ನೋಡಲ್ಲ, ಬಿದ್ದರೆ ಢಮಾರ್. ರಸ್ತೆಗೂ ಅದಕ್ಕೂ ಇರೋದು ಬರೇ ನಾಲ್ಕು ಅಡಿ, ನಾಲ್ಕು ಅಡಿ ಗ್ಯಾಪ್. ಹೆಚ್ಚು ಕಮ್ಮಿ ಆದರೆ ಆ ನಾಲ್ಕು ಅಡಿ ಸ್ವಲ್ಪ ಮುಂದ್ಗಡೆಯಿಂದ ಯಾವುದೋ ಗಾಡಿ ಬಂತು ಅಂತೇಳಿ ಒಂದು ಸೈಡ್ ತಗೊಂಡ್ಬಿಟ್ರೆ ಸೀದಾ ಉಪ್ಪರ್. ಬನ್ನಿ, ಎಲ್ಲಿಯ ಸ್ಟೋರಿ ಹೇಳ್ತಾ ಇದ್ದೀನಿ, ಎಷ್ಟು ಭಯಾನಕವಾಗಿದೆ, ಯಾರಿದನ್ನು ಸರಿ ಮಾಡಬೇಕು, ಇದು ಸರಿಯಾದರೆ ಎಷ್ಟು ಜನರಿಗೆ ಲಾಭ ಆಗತ್ತೆ, ಬನ್ನಿ ನೋಡೋಣ.
ಹೆದ್ದಾರಿ ಪಕ್ಕದಲ್ಲಿಯೇ ಇದೆ ಯಮಕೊಳ. ಸ್ವಲ್ಪ ಯಾಮಾರಿದ್ರೂ ಜೀವ ಖಲ್ಲಾಸ್. ರಾಜ್ಯದಲ್ಲಿ ವಾಹನಗಳು ಕೆರೆ ಕಾಲುವೆಗಳಿಗೆ ಬಿದ್ದು ಅದೆಷ್ಟೋ ಪ್ರಯಾಣಿಕರು ಮೃತಪಟ್ಟ ಘಟನೆ ನಮ್ಮ ಕಣ್ಣ ಮುಂದೆಯೇ ಇದೆ. ಅಂತಹದೇ ಒಂದು ಡೇಂಜರ್ ಹೆದ್ದಾರಿ kodagu ಜಿಲ್ಲೆಯಲ್ಲಿ ಇದ್ದರೂ ಇದುವರೆಗೂ ಅಧಿಕಾರಿಗಳು ಎಚ್ಚೆತ್ತುಕೊಂಡಿಲ್ಲ. ರಸ್ತೆಯಲ್ಲಿ ಸಂಚಾರ ಮಾಡುತ್ತಿರುವ ನೂರಾರು ವಾಹನಗಳು, ಆತಂಕದಲ್ಲಿ ನೋಡುತ್ತಿರುವ ಗ್ರಾಮಸ್ಥರು, ಎಲ್ಲಿ ಯಾವಾಗ ಏನಾಗುತ್ತೋ ಅನ್ನೋ ಭಯ. ಎಸ್, ಈ ಸಾವಿನ ಕೆರೆ ಇರೋದು kodagu ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಬಾಣಾವರದಲ್ಲಿ. ಇದು ಕಲ್ಲು ಕ್ವಾರೆಯಿಂದ ನಿರ್ಮಾಣವಾದ ಬೃಹತ್ ಕೆರೆ. ಸುಮಾರು ಎಂಬತ್ತು ಅಡಿ ಆಳದ ಈ ಕೆರೆ ಕಳೆದ ಐವತ್ತು ವರ್ಷಗಳಿಂದಲೂ ಹೀಗೆಯೇ ಇದೆ. ಕೆರೆಯ ಪಕ್ಕದಲ್ಲಿಯೇ ಬಾಣವಾರ ಸೋಮವಾರಪೇಟೆ ರಸ್ತೆ ಹೋಗುತ್ತದೆ. ದಿನನಿತ್ಯ ಇಲ್ಲಿ ನೂರಾರು ವಾಹನಗಳು ಸಂಚಾರ ಮಾಡುತ್ತವೆ. ಇನ್ನು ಚಾಲಕರು ಸ್ವಲ್ಪ ಯಾಮಾರಿದ್ರೂ ಅನಾಹುತ ಕಟ್ಟಿಟ್ಟ ಬುತ್ತಿ. ಇದಕ್ಕೊಂದು ತಡೆಗೋಡೆ ನಿರ್ಮಾಣ ಮಾಡಿಕೊಡಿ ಎಂದು ಲೋಕೋಪಯೋಗಿ ಇಲಾಖೆಗೆ ಗ್ರಾಮಸ್ಥರು ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ.
ಇದು ಹೆಚ್ಚು ಕಮ್ಮಿ ನಮ್ಮ ನಾವು ಚಿಕ್ಕವರಾಗಿದ್ದಿಂದಲೂ ನಡೀತಲೇ ಇದೆ ಕೆಲಸ. ನಮಗೆ ಹೆಚ್ಚು ಕಮ್ಮಿ ನಮಗೆ ಈಗ ಅರುವತ್ನಾಲ್ಕು ವರ್ಷ.
ಅಷ್ಟು ವರ್ಷದಿಂದಲೂ ಇದು ಕೆಲಸ ನಡೀತಿತ್ತು, ಮಧ್ಯದಲ್ಲಿ ನಿಂತೋಯ್ತು. ಇವಾಗ ಆಳ ಇದೆ. ಈಗ ಹೈವೇ ರೋಡಲ್ಲಿ ವೆಹಿಕಲ್ಗಳು ಸಿಕ್ಕಾಪಟ್ಟೆ ತಿರುಗ್ತಾ ಇರ್ತವೆ. ಆದ್ದರಿಂದ ಏನಾಗುತ್ತೆ ಅಂದರೆ ಬ್ರೇಕ್ ಫೇಲ್ ಆಯಿತು ಅಥವಾ ಏನೋ ಆಯಿತು, ಹೋಗಿ ಕೆರೆ ಒಳಗೆ ಇದು ಕೋರೆ ಒಳಗೆ ಹೋಗಿ ಬಿದ್ದರೆ ಯಾರು ನೈಟಲ್ಲೆಲ್ಲ ಬಂದು ನೋಡ್ತಾರಾ? ಹೋದ್ರು ಹೋದರು. ಆದ್ದರಿಂದ ಇದನ್ನು ಏನು ಅಂದರೆ ಸರ್ಕಾರದವ್ರಿಗೆ ಹೇಳ್ತಾ ಇರೋದು ಏನಂದರೆ ಇಲ್ಲೊಂದು ತಡೆಗೋಡೆ ಬೇಕಾಗಿದೆ.
ಐದಡಿ ಅಂತರದಲ್ಲಿ ಇದಕ್ಕೆ ಒಂದು ತಡೆಗೋಡೆಯನ್ನು ನಿರ್ಮಿಸಬೇಕು ಮತ್ತು ಇದಕ್ಕೆ ಮನವಿಯನ್ನು ನಾವು ಅರಣ್ಯ ಇಲಾಖೆ ತಿಳಿಸಿದ್ವಿ. ಇಲ್ಲಿವರೆಗೂ ಅವರು ಯಾವುದೇ ಸ್ಪಂದಿಸಿಲ್ಲ ನಮ್ಮ ಮನವಿಗೆ. ನಿಜವಾಗಿಯೂ ಸಮಸ್ಯೆ ಇದೆ.
ಸಂಜೆ ಆಗ್ತಾ ಇದ್ದಂತೆ ವಾಹನ ಸವಾರರಿಗೆ ಈ ಕೆರೆ ಕಾಣಿಸೋದೇ ಇಲ್ಲ. ಕೆರೆಯಿಂದ ರಸ್ತೆಗೆ ಮೂರೇ ಮೂರು ಅಡಿ ಅಂತರವಿದ್ದು ಸ್ವಲ್ಪ ಎಚ್ಚರ ತಪ್ಪಿದ್ರೂ ದೊಡ್ಡ ದುರಂತವೇ ಸಂಭವಿಸಿ ಬಿಡುತ್ತದೆ. ಈ ಹಿಂದೆ ಹಲವು ಕಾರ್ಮಿಕರು ಕೆರೆಯಲ್ಲಿ ಬಿದ್ದು ಉಸಿರು ಚೆಲ್ಲಿದ್ದಾರೆ. ಈ ಬಾರಿ ಬಾಣಾವರ ಅರಣ್ಯ ವ್ಯಾಪ್ತಿಗೆ ಬರೋದ್ರಿಂದ ಅರಣ್ಯ ಇಲಾಖೆಯವರೇ ತಡೆಗೋಡೆ ನಿರ್ಮಾಣ ಮಾಡಬೇಕು ಅನ್ನುವ ಮಾತು ಕೂಡ ಕೇಳಿ ಬರ್ತಾ ಇದೆ.
ಅನುಕೂಲ ಒಳ್ಳೇದು ಸರ್. ಈಗ ಬಟ್ಟೆ ಒಗೆಯಕ್ಕೆಲ್ಲ ಬರ್ತಾರೆ, ಹೆಂಗಸರು ಮಕ್ಕಳೆಲ್ಲ ಬರ್ತಾರೆ. ಸ್ವಲ್ಪ ಕಾಲು ಜಾರಿ ಏನಾದರೂ ಹೋದರೆ ಒಳಗೇನೆ ಡೆತ್ ಆಗ್ಬಿಡ್ತಾರೆ.
ನಮಗೆ ಇಲ್ಲಿ ಒಂದು ತಡೆಗೋಡೆ ಸರ್ಕಾರದಿಂದ, ಜಿಲ್ಲಾ ಪಂಚಾಯತಿಯಿಂದ ಅಥವಾ ಎಮ್ ಎಲ್ ಎ ಫಂಡಿಂದ ಎಲ್ಲಿ ಎಲ್ಲಿ ಯಾವ ಕಡೆಯಿಂದ ಬರುತ್ತೆ ಅದು ಸಿಕ್ಕಿದ್ರೆ ನಮಗೆ ಸಾರ್ವಜನಿಕರಿಗೆ ಭಾರಿ ಒಳ್ಳೆಯದು.
ನಾವು ಮಾಡಲ್ಲ ಅಂತ ಅರಣ್ಯ ಇಲಾಖೆ, ಇತ್ತ ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ಲೋಕೋಪಯೋಗಿ ಇಲಾಖೆ, ಈ ಎರಡು ಇಲಾಖೆಗಳ ಕಚ್ಚಾಟದಿಂದ ಜನರ ಜೀವ ಹೋಗದಿದ್ರೆ ಸಾಕು. ಅಧಿಕಾರಿಗಳೇ ಮೊದಲೇ ಎಚ್ಚೆತ್ತುಕೊಳ್ಳಿ, ಇಲ್ಲ super 3 ಮಾಂಜ ಬೀಳೋದು guarantee. B Anukariyappa, Bellur, Republic Kannada, Kodagu.
ಇದು ವಾಹನ ಸವಾರರಿಗೆ ಇದರ ಬಗ್ಗೆ ಕರೆಕ್ಟಾಗಿ ಗೊತ್ತಿರುತ್ತೆ, ಇದು ಎಷ್ಟು ಡೇಂಜರ್ ಅಂತೇಳಿ. ಎಪ್ಪತ್ತು ಅಡಿ ಆಳ ಇದೆ ಸರ್ ಅಲ್ಲಿ, ಎಪ್ಪತ್ತು ಎಂಬತ್ತು ಅಡಿ ಆಳ ಇದೆ. ನಿಮಗೆ ಮಂಡ್ಯದಲ್ಲಿ ಒಂದು ದುರಂತ ಸಂಭವಿಸ್ತು ಗೊತ್ತಾ? ಮಂಡ್ಯದಲ್ಲಿ ಒಂದು ದುರಂತ ಸಂಭವಿಸ್ತು ಗೊತ್ತಾ? ಇದೇ ಥರ ಇದ್ದದ್ದು. ಇಲ್ಲಿ ಕಂದಕ ಥರ ಇಲ್ಲ, ಅದೊಂದು ಅದೊಂದು ಅಂದರೆ ಜಂಪ್ ಥರ ಹೊಡಿಬೇಕು ಅಂತಿಲ್ಲ, ಬಟ್ ಡೈರೆಕ್ಟಾಗಿ ಫಾ ನೋಡಿ ಅಲ್ಲಿ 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 ನೋಡಿ ಅಲ್ಲಿ ನೋಡಿ ರೋಡ್ ಹೆಂಗೆ ಕಾಣ್ತಾ ಇದೆ. ಫಾಸ್ಟಾಗಿ ಬಂದು ಏನಾದರೂ ಹೆಚ್ಚು ಕಡಿಮೆ ಆದರೆ ನೀವು ಏನು ಮಾಡಬೇಕಾಗಿಲ್ಲ. ಅಲ್ಲೊಂದು ಈಗ ರೋಡಲ್ಲಿ ಹೋದಾಗ ಒಂದು ವೈಟ್ನರ್ ಪೇಂಟ್ ಹಾಕಿರ್ತಾರಲ್ವ, ಅದು ನಮ್ಗೆ ಎಷ್ಟು ಸುರಕ್ಷತೆ ಕೊಡುತ್ತೆ ನೋಡಿ. ಈಗ ಒಂದು ರೋಡ್ ಇರುತ್ತೆ, ರೋಡು ತುಂಬ ಎತ್ತರದಲ್ಲಿರುತ್ತೆ, ಎಜ್ಜಿರುತ್ತೆ ಅಂತ ಇಟ್ಕೊಳ್ಳಿ. ಅಲ್ಲಿ ಒಂದು ವೈಟ್ ಲೈನ್ ಹಾಕಿದ ತಕ್ಷಣ ಡ್ರೈವಿಂಗ್ ಭಾಳ ಈಸಿ ಆಗಿಬಿಡ್ತದೆ. ಅದೊಂದು ಮೈಂಡ್ ಸೆಟ್ ಅದು. ಇಲ್ಲಿ ಹಾಗಲ್ಲ, ಇಲ್ಲಿ ನಿಮಗೆ ವೈಟ್ ಗೀಟಲ್ಲಿ ಹಾಕಿದ್ದಾರೆ, ಒಂದು ನಾಲ್ಕರಿಂದ ಐದು ನೀವು ಏನು ತಡೆಗೋಡೆ ಥರ ಮಾಡಿದರೆ ಒಂದು ಹತ್ತು ಕಂಬ ಬೇಕಾದಿತ್ತು ಅಲ್ಲಿಂದ ಇಲ್ಲಿ ತನಕ. ಅದಕ್ಕೇನಾದರೂ ಒಂದು ವಯರ್ ಥರನೋ ಮತ್ತೊಂದು ಥರನೋ ಹಾಕಿದರೆ ಮುಗಿದೋಯ್ತು. ಮಾನಸಿಕವಾಗಿ ನಾವು ಒಂದು ಸೇಫ್ಟಿ ಫೀಲ್ ಮಾಡ್ತೀವಿ. ನೋಡಿ ಇಲ್ಲಿ ಆ ಕಡೆಯಿಂದ ಬರುವಂಥದ್ದು, ಈ ಕಡೆಯಿಂದ ಬರುವಂಥದ್ದು, ಏನಾದರೂ ಹೆಚ್ಚು ಕಡಿಮೆ ಆದರೆ ಆಯಿತು. ಇದು ಈಗ ಇಲ್ಲಿ ನೀರಿಗೆ ಬಿದ್ದು ಅಂತ ಇಟ್ಕೊಳ್ಳಿ, ಇದು ಎಂಬತ್ತು ಅಡಿ ಆಳ ಇದೆ. ಎಂಬತ್ತು ಅಡಿ ಆಳ, ಎಂಬತ್ತು ಅಡಿ ಆಳ ಅಂದರೆ ಹತ್ತು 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 ಹನ್ನೆರಡು ಜನ ಮುಳುಗುವಷ್ಟು ಆಳ ಇದೆ ಅದು. ಅನೇಕರು ನೋಡಿ, ಇದನ್ನು ಯಾರು ಮಾಡಬೇಕು ಅಂತಂದ್ರೆ ನೋಡಿ, ಪಿ ಡಬ್ಲ್ಯೂ ಡಿ ಇಲಾಖೆ ಇದರ ಬಗ್ಗೆ ಗಮನ ಹರಿಸಬೇಕು. ಅರಣ್ಯ ಇಲಾಖೆ ಮತ್ತು ಲೋಕೋಪಯೋಗಿ ಇಲಾಖೆ ಕಿತ್ತಾಟ ಇದು. ಇಲ್ಲಿ ನಾವು ಅರಣ್ಯವನ್ನು ನಾಶ ಮಾಡಿ ಮತ್ತೊಂದು ಮಾಡಿ ಅಂತ ಹೇಳ್ತಾ ಇಲ್ಲ, ಪ್ರಕೃತಿಯನ್ನು ಕೂಡ ಉಳಿಸಿ. ನೀವು ಅದ್ಭುತವಾಗಿ ಒಂದು ತಡೆಗೋಡೆ ಮಾಡಿಬಿಟ್ರೆ ಇಲ್ಲೇ ಪ್ರಾಬ್ಲಮ್ ಇಲ್ಲ. ಇದಕ್ಕೆ ಯಾರು? ಸಿದ್ದೇಗೌಡರು ಮುಖ್ಯ ಇಂಜಿನಿಯರ್, ಭಾಸ್ಕರ್ ಅರಣ್ಯಾಧಿಕಾರಿಗಳು. ನಿಮ್ಮದೆಲ್ಲ ಜವಾಬ್ದಾರಿ ಅಲ್ಲ ಭಾಸ್ಕರ್ ಅವರೇ. ಅರಣ್ಯಾಧಿಕಾರಿಗಳು ಅಂತಂದ್ರೆ ಏನು ಕೆಲಸ ನಿಮಗೆ? ಮತ್ತೆ ಇಲ್ಲಿ ಏನಾದರೂ ಜೀವ ತೊಂದರೆ ಆಗುತ್ತೆ ಅಂದರೆ ಸಿದ್ದೇಗೌಡರು ಕೂಡ ಜೀವ ತೊಂದರೆ ಆಗುತ್ತೆ ಅಂತ ಹೇಳುವಾಗ, ಅರಣ್ಯ ಅಂತಂದರೆ ನೀವು ಕೇವಲ ಪ್ರಾಣಿ ಪಕ್ಷಿಗಳನ್ನು ಮರಗಿಡಗಳನ್ನು ಮಾತ್ರವಲ್ಲ, ಅದರ ಜೊತೆಗೆ ಅರಣ್ಯ ಅಂತ ಹೇಳುವಾಗ ಇದು ಬರುತ್ತೆ. ಈ ಒಂದು ಕೊಳ ರಕ್ಷಣೆ, ಅದಕ್ಕೆ ಯಾರು ಬೀಳದಾಗೆ ನೋಡ್ಕೊಳ್ಳೋದು, ಅದು ಕೂಡ ನಿಮ್ಮ ಜವಾಬ್ದಾರಿ ಆಗುತ್ತೆ. Venkatesh Nayak P W D engineer. ನೋಡಿ, ಇವರು ಭಾಸ್ಕರ್ ಅರಣ್ಯಾಧಿಕಾರಿಗಳು. ಅರಣ್ಯಾಧಿಕಾರಿಗಳೆಲ್ಲ ನೀವು ರೆಡಿ ಆಗಬೇಕಪ್ಪ. Venkatesh Nayak P W D engineer, ಇದು ನಿಮ್ಮ ಗಮನಕ್ಕೂ ತರ್ತಾ ಇದ್ದೀನಿ. ಮಂಥರ್ ಗೌಡರು ಇಲ್ಲೇ ಶಾಸಕರು, ನಿಮ್ಮ ಗಮನಕ್ಕೂ ತರ್ತಾ ಇದ್ದೀನಿ. Anand Prakash Meena C E O, ಜಿಲ್ಲಾ ಪಂಚಾಯತ್ ಸಿ ಒ, ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಪ್ರಕಾಶ್ ಮೀನಾ ಅವರೇ, ಈ ಪಿ ಡಬ್ಲ್ಯೂ ಡಿ ಮತ್ತು ಅರಣ್ಯ ಇಲಾಖೆಯನ್ನು ಕರೆಸಿನೋ ಮತ್ತೊಂದೇನೋ ಮಾಡಿ, ಆ ಕಡೆ ಆದರೆ ಆ ಕಡೆ, ಈ ಕಡೆ ಆದರೆ ಈ ಕಡೆ, ಈ ಕಡೆಗೆ ಒಂದು ನೀವು ತಡೆಗೋಡೆ ಕಟ್ಟಿಬಿಟ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ನೋಡಿ ನಾಳೆ ದುರಂತ ಆಗೇ ಆಗತ್ತೆ. ಯಾಕಂದರೆ ರೋಡ್ ಸೈಡಲ್ಲಿ ಎಂಥ ಸೇಫ್ಟಿ ಇರುವಂಥ ರೋಡಲ್ಲಿ ಕೂಡ ದುರಂತಗಳಾಗತ್ತೆ. ಲಕ್ಕಿಲಿ ಈ ರೋಡ್ ಚೆನ್ನಾಗಿದೆ. ಒಂದು ವೇಳೆ ರಾತ್ರಿ ಹೊತ್ತಲ್ಲೋ ಹಗಲು ಹೊತ್ತಲ್ಲೋ ಏನು ಓವರ್ಟೇಕ್ ಮಾಡುವಂಥ ಸಂದರ್ಭದಲ್ಲಿ ನೋಡಿ, ಅಲ್ಲೇ ಅಲ್ಲೇ ಇದೆ ನೋಡಿ, ಪಕ್ಕದಲ್ಲಿ ಅಲ್ಲೇ ಇದೆ ನೋಡಿ. ನೋಡಿ, ಇದು ಇಂಪಾರ್ಟೆಂಟ್. ಹಾಂ, ಇದಕ್ಕೊಂದು ತಡೆಗೋಡೆ ಬೇಡವಾ? ಓಕೆ, ನಮ್ಮ ಇದರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನು ಕಾರ್ಯಪ್ಪ ಸ್ಪಾಟಲ್ಲಿದ್ದಾರೆ. ಅನು ಕಾರ್ಯಪ್ಪ ಮಾಡಿದಂಥ ಎಲ್ಲ ಸುದ್ದಿಗಳು ಬಹುತೇಕ ಕ್ಲಿಕ್ಕು. ಈ ಸುದ್ದಿಗಳ ಬಗ್ಗೆ ಏನು ಹೇಳ್ತಾರೆ ಅನು ಕಾರ್ಯಪ್ಪ? ನನಗೆ ಅದನ್ನು ವೆರಿ ನಿಯರ್ ಬೈ ತೋರಿಸ್ಬೋದು ಸಾಧ್ಯವಾದರೆ. ಎಲ್ಲಿ ತೊಂದರೆ ಉಂಟಾಗ್ಬೋದು, ಯಾವ ರೀತಿ ತೊಂದರೆ ಉಂಟಾಗ್ಬೋದು, ಈ ಹಿಂದೆ ಹೇಗಾಗಿತ್ತು, ಎಷ್ಟು ಜನ ಇಲ್ಲಿ ಅಸುನೀಗಿದ್ದಾರೆ, ಇದರ ಬಗ್ಗೆ ಮಾಹಿತಿ ಕೊಡ್ಬೋದಾ ಅನು ಕಾರ್ಯಪ್ಪ? Please continue.
ಆ ಜಯಪ್ರಕಾಶ್, ಇದು ಸೋಮವಾರಪೇಟೆ ತಾಲೂಕಿನ ಬಾಣಾವರ ರಸ್ತೆ ಅಂತ ಬರುತ್ತೆ. ಈ ಬಾಣಾವರ ರಸ್ತೆಯಲ್ಲಿ ಇರುವಂತ ಒಂದು ಕೆರೆ ಇದು. ಅಂದ್ರೆ ಸ್ವಲ್ಪ ನೀವು ನೋಡಿದ್ರೆ ಈಗ ಮೂರರಿಂದ ನಾಲ್ಕು ಅಡಿ ಅಷ್ಟೇ ಅಂತರ ಇದೆ ಇಲ್ಲಿಗೆ ಕೆರೆಗೂ ಮತ್ತೆ ರಸ್ತೆಗೆ. ನೂರಾರು ವಾಹನಗಳು ಹೋಗ್ತವೆ, ಶಾಲಾ ವಾಹನಗಳು.